Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಬೆಳಿಗ್ಗೆನೇ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ರಂಗೋಲಿ ಹಾಕಿದ ವಿಡಿಯೋ ನೋಡಿದ್ರಿ. ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ಬಿಟ್ಟು ಮೋಲ್ಡ್ ಮೇಲೆ ಬಂದಿದ್ದೀವಿ. ಬಿಸಿಲು ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಬಿಸಿಲು ಕಾಯಿಸೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದಿದ್ದೀವಿ. ಹಂಗೆ ನಮ್ಮಪ್ಪ ಏನೇನು ಗಿಡ ಹಾಕಿದ್ದಾರೆ ಅಂತ ಎಲ್ಲ ಮೇಲಿಂದ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಮೇಲೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಏನೇನು ಗಿಡ ಇದೆ ಅಂತ. ಇದ್ರ ಹೆಸರೆಲ್ಲ ಗೊತ್ತಿಲ್ಲ ನನಗೆ, ಏನೇನು ಗಿಡ ಇದೆ ಅಂತ ತೋರಿಸ್ತೀನಿ. ನಮ್ಮಪ್ಪ ಈ ರೀತಿ ಎಲ್ಲ ಗಿಡಗಳು ಹಾಕ್ಕೊಂಡಿದ್ದಾರೆ. ಮೇಲೆ ಎಲ್ಲ ಬಂದು ಮೇಲೆ ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ವಿ ಮೇಲ್ಗಡೆ. ಇವತ್ತು ಗಣೇಶ ಹಬ್ಬ. ಒಂದು ಸ್ವಲ್ಪ ಬೆಂಗಳೂರಲ್ಲಿ ಸ್ವಲ್ಪ ಬಿಸಿಲೇ ಇರಲಿಲ್ಲ, ಮೋಡ ಮೋಡನೇ ಇತ್ತು. ಅದಕ್ಕೆ ಇಲ್ಲಿ ಚೆನ್ನಾಗಿ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಮೇಲೆ ಬಿಸಿಲು ಕಾಯ್ಸೋಕ್ಕೆ ಬಂದಿದ್ದು. ಎಷ್ಟೊಂದು ಗಿಡ ಹಾಕಿದ್ದಾರೆ ನೋಡಿ, ಎಷ್ಟೊಂದು ದಾಸವಾಳ ಗಿಡ ಹಾಕಿದ್ದಾರೆ. ದಾಸವಾಳ ಹೂವು ಎಲ್ಲ ಸಖತ್ತಾಗಿ ಸಿಗುತ್ತೆ. ಆಮೇಲೆ ಇನ್ನೂ ಏನೇನೋ ಗಿಡ ಇದೆ, ಅದೆಲ್ಲ ಗೊತ್ತಿಲ್ಲ ನನಗೆ. ಎಲ್ಲ ಮಕ್ಕಳೆಲ್ಲ ಮೇಲೆ ಬಂದು ಎಲ್ಲ ಮೇಲೇ ಸ್ವಲ್ಪ ಹೊತ್ತೆಲ್ಲ ಓಡಾಡ್ಕೊಂಡಿದ್ವಿ. ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಆಮೇಲೆ ಹೋಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಗಣೇಶ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನೂ ಏನು ಸ್ಟಾರ್ಟ್ ಮಾಡಿಲ್ಲ. ಸ್ವಲ್ಪ ಟೈಮ್ 10:30 ಮೇಲೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ನಮ್ಮ ಅಪ್ಪ, ಅದಕ್ಕೆ 10:30 ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಒಂದು ಸ್ವಲ್ಪ ಹೊತ್ತು ಮೇಲ್ಗಡೆ ಬಿಸಿಲು ಕಾಯಿಸಿ ಚೆನ್ನಾಗಿತ್ತು. ಅಲ್ಲಿ ಚಳಿ ಆಗ್ತಾಯಿತ್ತು, ಮೇಲೆ ಬಿಸಿಲು ಬಂದಿದ್ದಕ್ಕೆ ಚೆನ್ನಾಗಿತ್ತು, ಅಲ್ಲೇ ಇರಬೇಕು ಅನಿಸ್ತಾಯಿತ್ತು ಬಿಸಿಲಲ್ಲೇ. ಆಮೇಲೆ ನೋಡಿ ನಂದು ಟ್ಯಾಟೋ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಟ್ಯಾಟೋ ಹಾಕ್ಸ್ಕೊಂಡಿದ್ದು ವ್ಲಾಗ್ ನಿಮಗೆ ಶೇರ್ ಮಾಡಿದ್ದೀನಲ್ಲ, ಯಾವ ರೀತಿ ಕಾಣ್ತಾ ಇದೆ ನೋಡಿ ಟ್ಯಾಟೋ. ಸ್ವಲ್ಪ ಲೈಟ್ ಕಲರ್ ಆಗಿಬಿಡ್ತು, ಜಾಸ್ತಿ ವ್ಯಾಸಿಲಿನ್ ಹಚ್ಬಿಟ್ಟೆ ಅದಕ್ಕೆ. ಆಮೇಲೆ ಕೆಳಗಡೆ ಬಂದು ನೋಡಿ ಬೆಳಿಗ್ಗೆನೆ ಬಸ್ ಹೋಯ್ತಿದ್ದು, ಫಸ್ಟ್ ಬಸ್ ಇದು. ಈ ಮನೆ ಮುಂದೆನೇ ಬಸ್ ಹೋಗುತ್ತೆ. ಇವಾಗೆಲ್ಲ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಎಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಸುಮ್ಮನೆ ಸಿಕ್ಬಿಟ್ಟು ಸಿಕ್ಕು.
ಹಿಂದ್ಗಡೆ ಹೋಗಿ ಮಾಡು ಚಿಂಟು.
ಎಲ್ಲ ಚಾಕ್ ಐತಿಲ್ಲ ಜೈ.
ಒಂದೇ.
ಮಾಡ್ತೀನಿ.
ಸಾಕಲ್ಲಮ್ಮ.
ಆ ಥರ ಫಾಸ್ಟ್ ಆಗಿ ಹೋದ್ರೆ ಏನು ಕಾಣಲ್ಲ, ನಿಧಾನಕ್ಕೆ ಮಾಡ್ಬೇಕು.
ಈಗ ಸಾಕತ್ತವೆಲ್ಲ.
ಇರು, ಬರ್ಬೇಡ. ನಿಧಾನಕ್ಕೆ ಮಾಡ್ತಿರೋದು ಎಲ್ಲಾನು, ಫಾಸ್ಟ್ ಏನೂ ಮಾಡ್ತಿಲ್ಲ.
ಏನಂತೆ?
ಆಮೇಲಿಂದ ನಾನು ಮ್ಯೂಟ್ ಮಾಡಿಬಿಟ್ಟೆ, ಯಾಕೆಂದರೆ ಹಾಡುಗಳು ಹಾಕ್ಬಿಟ್ರು. ಊರಲ್ಲೂ ಗಣೇಶ ಇಟ್ಟಿದ್ರು, ದೇವ್ರ ಹಾಡುಗಳ ಪ್ಲೇ ಮಾಡಿದರು. ನನಗೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಆಮೇಲಿಂದ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಪೂಜೆ ಮಾಡೋದೆಲ್ಲ. ಆದರೆ ಏನು ಮಾಡೋದು, ಹಾಡು ಹಾಕಿರೋದ್ರಿಂದ ನನಗೆ ಹಾಕೋಕ್ಕಾಗಿಲ್ಲ. ಎಲ್ಲನೂ ಸೈಲೆಂಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ಇಲ್ಲಿ ನಮ್ಮಪ್ಪ ಪೂಜೆ ಮಾಡತ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪೂಜೆ ಮಾಡೋಕ್ಕೆ. ಎಲ್ಲ ದೀಪ ಎಲ್ಲ ಹಚ್ಚಿ ಇವಾಗ ಆಯಿತು, 10:30, 11:30 ಆಯಿತು. ಇವಾಗೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗೆಲ್ಲ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ನಮ್ಮ ಅಪ್ಪನೇ ಫಸ್ಟ್ ಪೂಜೆ ಮಾಡ್ತಾಯಿದ್ದಾರೆ. ಆಮೇಲೆ ನೆಕ್ಸ್ಟ್ ಒಬ್ರೊಬ್ಬರೇ ಒಬ್ರೊಬ್ಬರೇ ಪೂಜೆ ಎಲ್ಲ ಮಾಡಿ ಆಮೇಲೆ ಆರ್ಕೆಸ್ಟ್ರಾ ಕೂಡ ಮಾಡಿದ್ವಿ. ನೀವು ನೋಡ್ಕೊಂಡು ಬನ್ನಿ, ಹಾಡುಗಳೆಲ್ಲ ಚೆನ್ನಾಗಿತ್ತು, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿದರು. ಆದರೆ ಏನು ಮಾಡೋದು, ಹಾಡು ಹಾಕಂಗಿಲ್ಲ, ಕಾಪಿ ರೈಟ್ ಬರುತ್ತೆ. ಅದಕ್ಕೆ ಮ್ಯೂಟಲ್ಲೇ ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿರೋದು. ಇವಾಗ ದೀಪ ಹಚ್ತಾ ಇದ್ದೀವಿ ಇಲ್ಲಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಚೇಂಜ್ ಮಾಡ್ಕೊಳ್ತೀನಿ. ಇವಾಗ ನೋಡಿ ಇಲ್ಲಿ ದೀಪ ಹಚ್ತಾ ಇದ್ದಾರೆ ನಮ್ಮಪ್ಪ. ಇವಾಗ ಪೂಜೆ ಮಾಡ್ತಾಯಿದ್ದೀವಿ, ಒಬ್ರೊಬ್ಬರೇ ಪೂಜೆ ಮಾಡಬೇಕು. ಇವಾಗ ಡ್ಯಾನ್ಸ್ ಮಾಡಿದಾರಲ್ಲ ಮಕ್ಕಳು, ಅದಕ್ಕೇನು ಹಾಕೋದು ಅಂತಲೇ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿರೋ ಹಾಡುಗೆಲ್ಲ ಡ್ಯಾನ್ಸ್ ಮಾಡಿದರು. ಆದರೆ ಏನು ಮಾಡೋದು, ಹಾಡು ಹಾಕೋಕ್ಕಾಗಲ್ಲ, ಕಾಪಿ ರೈಟ್ ಕ್ಲೈಮ್ ಆಗುತ್ತೆ. ಇವಾಗ ನೋಡಿ ನಾನು ಮಕ್ಕಳು ಪೂಜೆ ಮಾಡ್ತಾಯಿದ್ದೀವಿ.
ತುಂಬ ಲಾಂಗ್ ಇತ್ತು ವಿಡಿಯೋ, ಅದಕ್ಕೆ ಫಾಸ್ಟ್ ಮಾಡಿದ್ದೀನಿ. ನಿಧಾನಕ್ಕೆ ಪೂಜೆ ಮಾಡ್ತಾ ಇದ್ವಲ್ಲ, ನಿಮಗೆ ಬೋರ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಫಾಸ್ಟ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಮಕ್ಕಳು ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಯಾವ್ಯಾವ ಹಾಡು ಅಂತ ನೀವೇ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ನಾನು ಇದನ್ನು ಕೂಡ ಫಾಸ್ಟ್ ಮಾಡಿದ್ದೀನಿ. ಎಷ್ಟೊಂದು ಹಾಡಿಗೆ ಡ್ಯಾನ್ಸ್ ಮಾಡಿದರು, ಅದಕ್ಕೆ ಇದನ್ನು ಕೂಡ ಫಾಸ್ಟ್ ಹಾಕಿದ್ದೀನಿ. ಇಲ್ಲಾಂದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಯಾವ ಹಾಡಂತ ನೀವೇ ಗೆಸ್ ಮಾಡಿ. ಒಂದೊಂದು ಹಾಡಾದಮೇಲೆ ಯಾವ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ ಅಂತ ನೀವು ಗೆಸ್ ಮಾಡಿ. ಗಣೇಶನ ಇಟ್ಬಿಟ್ಟು ಆರ್ಕೆಸ್ಟ್ರಾ ಥರ ಮಾಡಬೇಕಂತ ಮನೆ ಒಳಗಡೆನೇ ಹಾಡು ಹಾಕ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಮಕ್ಕಳು. ಚೆನ್ನಾಗಿತ್ತು ಆ ವಿಡಿಯೋ. ಹಾಡು ಹಾಕ್ಬಿಟ್ಟು ಇಟ್ಟಿದ್ರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತಂತ, ಒಳ್ಳೆ ಕಾಮಿಡಿ ಇತ್ತು. ನಾವು ಕೂಡ ಎಲ್ಲ ನಗೋದು ಎಲ್ಲ ಚೆನ್ನಾಗಿತ್ತು, ಮಾತಾಡೋದೆಲ್ಲ. ಆದರೆ ಏನು ಮಾಡೋದು, ದೇವರು ಹಾಡು ಹಾಕಿದ್ವಲ್ಲ, ಅದಕ್ಕೆ ಹೇಳ್ಬಿಟ್ಟು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ಹಾಗೆ ನೋಡ್ಕೊಂಡು ಬನ್ನಿ ನೀವು.
ನೋಡಿದ್ರಲ್ಲ ಯಾವ ರೀತಿ ಡ್ಯಾನ್ಸ್ ಮಾಡಿದ್ರು ಅಂತ. ನಾನು ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟೆ. ಇವಾಗ ಎಲ್ಲ ಡ್ಯಾನ್ಸ್ ಎಲ್ಲ ಆದಮೇಲೆ ಮಕ್ಕಳೆಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ ಟಿವಿ ನೋಡಿಕೊಂಡು. ಈ ಕಡೆ ಇಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಸಾಯಂಕಾಲ ಆಗಿದೆ. ನಾನಿಲ್ಲಿ ವಡೆ ಮಾಡ್ತಾಯಿದ್ದೀನಿ, ಆ ಕಡೆ ಕಡುಬು ಮಾಡ್ತಾಯಿದ್ದಾರೆ. ವಡೆ, ಕಡುಬು, ಅನ್ನ, ಸಾಂಬಾರು ಎಲ್ಲ ಮಾಡಿ ಇದೇ ಊಟ ಇವತ್ತಿಷ್ಟೇ ಸ್ಪೆಷಲ್ಲು, ಜಾಸ್ತಿ ಏನು ಮಾಡಲಿಲ್ಲ. ಎಲ್ಲ ತಿಂಡಿ ಸಾಮಾನು, ಒಬ್ಬಟ್ಟು ಎಲ್ಲ ಅಂಗಡಿಯಿಂದನೇ ತಗೊಂಡು ಬಂದಿದ್ನಲ್ಲ, ಅದಕ್ಕೆ ಹೇಳ್ಬಿಟ್ಟು ಜಾಸ್ತಿ ಏನು ಮಾಡಲಿಲ್ಲ. ಬರೀ ಕಡುಬು, ವಡೆ, ಅನ್ನ, ಸಾಂಬಾರು, ಆಮೇಲೆ ಸ್ವಲ್ಪ ಹೆಸರು ಬೇಳೆ ಅಷ್ಟೇ ಮಾಡಿದ್ವಿ. ಇವಾಗ ಎಲ್ಲ ಅಡುಗೆ ಇನ್ನೇನು ಆಲ್ರೆಡಿ ಆಯಿತು, ರೆಡಿ ಆಯಿತು, ಊಟ ಮಾಡಬೇಕು. ನಾನು ಆಮೇಲೆ ಊಟ ಮಾಡಿದ್ದೆಲ್ಲ ವಿಡಿಯೋ ಮಾಡಲೇ ಇಲ್ಲ, ಇಷ್ಟೇ ಅಡುಗೆ ಮಾಡೋ ಅಷ್ಟೊತ್ತಿಗೆ ಆಯಿತು. ಆಮೇಲೆ ಹೊಟ್ಟೆ ಬೇರೆ ಜಾಸ್ತಿ ಹಸ್ವಾಗ್ತಾಯಿತ್ತಲ್ಲ, ಅದಕ್ಕೆ ಹೇಳ್ಬಿಟ್ಟು ವಿಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಅಡುಗೆ ಆದ ತಕ್ಷಣ ಡೈರೆಕ್ಟ್ ಊಟ ಮಾಡಿ ನಾನು ಮಲ್ಕೊಂಡುಬಿಟ್ಟೆ. ನಿದ್ದೆ ಬೇರೆ ಬರ್ತಾಯಿತ್ತು, ಚೆನ್ನಾಗಿ ಮಲ್ಕೊಂಡುಬಿಟ್ಟೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.